ನೋಡ್ರಿ ಇಲ್ಲಿ ಯಾವ ಥರ ಬಂದೈತೆ ಅಂತ ಹೇಳಿ. ನಾನು ಈಗ 5 ಜನ ಕೂತಾರೆ ಹೊರಗೆ, 5 ಜನ. ನೋಡ್ರಿ, ನಾನು ಮೊನ್ನೆ ಬೆಕ್ಕು ಮ್ಯಾಗಿನ ಕೆಳಗೆ ಬೀಳಾಕತ್ತಿತ್ತು ಅಂತ ಹೇಳಿ ಇಲ್ಲಿ ಯಾವ ಥರ ಕುಯ್ತಾ ಇದೆ ಅಂತ ಹೇಳಿ ಮಸ್ತಾಗಿತ್ರಿ ಕ್ಯಾರೆಟ್ ಹಲ್ವಾ ರೀ. ನೋಡ್ರಿ, ನಾನು ಇವತ್ತೇನು ಮಾಡಾಕತ್ತೀನಿ ಅಂತಂದ್ರೆ ಕ್ಯಾರೆಟ್ ಹಲ್ವಾ ಮಾಡಾಕತ್ತೀನಿ. ಅದು ಹ್ಯಾಂಗೆ ಮಾಡೋದು ಅಂಥೇಳಿ ನಿಮ್ಗೆ ಗೊತ್ತಿದ್ದಿರಬೇಕು. ಮತ್ತು ನಾ ಒಂದು ಸರಿ ನಿಮ್ಗೆ ಮಾಡಿ ತೋರಿಸ್ತೀನಿ ರೀ ಹ್ಯಾಂಗೆ ಮಾಡ್ತೀನಿ ಅಂಥೇಳಿ. ಬನ್ನಿರಿ ಈಗ ನೋಡೋಣ. ಕ್ಯಾರೆಟ್ ಎಲ್ಲ ಹೆರ್ಚೀನಿ ಸಣ್ಣಾಗಿ ಹೆರಿಚಿಟ್ಟೀನಿ ರೀ. ಈಗ ನೋಡೋಣ ಬನ್ನಿ ಹ್ಯಾಂಗೆ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ, ಈಗ ನಾನು ಇಲ್ಲಿ ಕ್ಯಾರೆಟ್ ಸಣ್ಣಾಗಿ ಹೆರ್ಚಿಟ್ಟೀನಿ ರೀ. ಮತ್ತು ಇಲ್ಲಿ ಸ್ವಲ್ಪ ಇದು ತೊಗೊಂಡೀನಿ ರೀ, ಗೋಡಂಬಿ ಕಾಜು ತೊಗೊಂಡೀನಿ ರೀ. ಅದನ್ನ ಸಣ್ಣಗೆ ಕಟ್ ಮಾಡ್ಬೇಕು ರೀ. ನೋಡಿರಿ ಫ್ರೆಂಡ್ಸ್, ನಾನು ಈಗ ಕಾಜು ಮತ್ತು ಗೋಡಂಬಿ ಕಟ್ ಮಾಡಾಕತ್ತೀನಿ ರೀ. ಇದರಲ್ಲಿ ಇಟ್ಕೇಶಿಂದ ಈ ಥರ ಕಟ್ ಮಾಡಿ ಹಾಕಿದ್ರೆ ಸ್ವಲ್ಪ ಚಲೋ ಆಗ್ತೈತಲ್ರಿ, ಅದ್ರ ಸಂಬಂಧ ಅಂಥೇಳಿ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ ಕಟ್ ಮಾಡಿ ಹಾಕಾಕತ್ತೀನಿ ರೀ ನಾನು. ಹೊಸ್ದಾಗಿ ನಮ್ಮ ಚಾನಲ್ ನೋಡಾಕತ್ತೀರೋ ಪ್ಲೀಸ್, ಯಾರು ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಪ್ಲೀಸ್. ದಯವಿಟ್ಟು ಹೇಳಾಕತ್ತೀನಿ, ಸ್ಕಿಪ್ ಮಾಡಲಾರ್ದೆ ನಮ್ಮ ವಿಡಿಯೋ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ, ಯಾವ ಥರ ಮಾಡೋದು ಅಂಥೇಳಿ. ಮಕ್ಕಳು ಹೇಳಿದ್ರಿ, 4-5 ದಿವಸ ಐತ್ರಿ ಹೇಳಕತ್ರ. ಫ್ರಿಜ್ನಾಗೆ ತೊಗೊಂಬಂದು ಇಟ್ಬಿಟ್ಟೀನಿ ರೀ ನಾ ಇದು ಹಲ್ವಾ, ಕ್ಯಾರೆಟ್ ಹಲ್ವಾ ಫ್ರಿಜ್ನಾಗ ರೀ.
ಸಹ ಒಬ್ಬ ವ್ಯಕ್ತಿ ವರಮಾನವನ್ನು ಬೀಳಿಸುತ್ತದೆ. ಇದನ್ನೇ ರಾಷ್ಟ್ರೀಯ ಆಯ.
ನಮ್ಮ ಅಕ್ಕನ ಮಗ ಬಂದ ನೋಡ್ರಿ. ಯಾಲಕ್ಕಿ ಇದ್ದಿದ್ದಿಲ್ಲ ರೀ, ಯಾಲಕ್ಕಿ ಒಂದು ಖಲಾಸ್ ಆಗಿತ್ತು ರೀ, ಯಾಲಕ್ಕಿ ತರ್ಸೀನಿ ರೀ. ಅದು ಏನಪ್ಪ, ಎಷ್ಟು ರೂಪಾಯಿದು?
5.
ನೋಡ್ರಿ ಇಲ್ಲಿ 5 ರೂಪಾಯಿಗೆ 3 ಅಂತ್ರಿ. ಖಲಾಸ್ ಆಗೈತ್ರಿ. ಇಲ್ಲಿಕಂದ್ರೆ ಒಮ್ಮೆ ಹಿಂಗೆ 50 ರೂಪಾಯ್ದು ತೊಗೊಂಬಂದಿಟ್ರೆ ಇಷ್ಟು ಬರ್ತಾವ್ರಿ ಅವು. ಇವತ್ತು ಎಮರ್ಜೆನ್ಸಿ ಖಲಾಸ್ ಆಗನ ತರ್ಸೀನಿ ರೀ ನಾನು. 5 ರೂಪಾಯಿಗೆ 3 ಕೊಟ್ಟಾರಿ. ಬನ್ನಿ ಫ್ರೆಂಡ್ಸ್, ಈಗ ರೆಡಿ ಮಾಡ್ತೀನಿ ರೀ ಎಲ್ಲ. ನೋಡ್ರಿ, ನಾನೀಗ ಕ್ಯಾರೆಟ್ ಹಲ್ವಾ ಮಾಡೋಕೆ ಏನು ತೊಗೊಂಡೀನಿ ಅಂದರೆ ಸ್ವಲ್ಪ ಏಲಕ್ಕಿ ತೊಗೊಂಡೀನಿ ರೀ. ಇದು ಕಾಜು ಬಾದಾಮ್ ತೊಗೊಂಡೀನಿ ರೀ ನಾನು. ಸ್ವಲ್ಪ ಇಲ್ಲಿ ತುಪ್ಪ ತೊಗೊಂಡೀನಿ ರೀ. ಇಷ್ಟು ತುಪ್ಪ ಹಾಕಲ್ರಿ ನಾನು, ಇದ್ರಾಗ ಸ್ವಲ್ಪ ಹಾಕ್ತೀನಿ ರೀ. ಇಷ್ಟು ತುಪ್ಪ ತೊಗೊಂಡೀನಿ ರೀ. ಇಲ್ಲಿ ಕ್ಯಾರೆಟ್ ತುರಿದಿಟ್ಟೀನಿ ರೀ. ಈಗ ಬನ್ನಿರಿ ಕ್ಯಾರೆಟ ತುಪ್ಪದಲ್ಲೇ ಸ್ವಲ್ಪ ಹುರ್ಕೊಳಂಬ್ರಿ. ಈಗ ನೋಡಿರಿ, ನಾನು ಇಲ್ಲಿ ಬುಟ್ಟಿ ಇಟ್ಟೀನಿ ರೀ. ಇದ್ರಾಗ ಸ್ವಲ್ಪ ತುಪ್ಪ ಹಾಕೊಲಾಗತ್ತೀನಿ ರೀ ಕ್ಯಾರೆಟ್ ಹಲ್ವಾ ಮಾಡೋಕೆ. ಮತ್ತು ಎಷ್ಟು ಬೇಕೋ ಅಷ್ಟು ತೊಲಾಗ ಬರ್ತೈತೆ ರೀ. ಈಗ ಕ್ಯಾರೆಟ್ ಹಾಕ್ಕೊಂಡ್ಬಿಡಮ್ರಿ ಇದ್ರಾಗ. ನೋಡಿರಿ, ನಾನು ಇದ್ರಾಗ ಕ್ಯಾರೆಟ್ ಹಾಕೊಲಾಗತ್ತೀನಿ ನೋಡಿರಿ.
ಇಷ್ಟು ಕ್ಯಾರೆಟ್ ಐತಿ ನೋಡ್ರಿ. ಕ್ಯಾರೆಟ್ ಹಾಕಿ ಸ್ವಲ್ಪ ಫ್ರೈ ಮಾಡೋಣ್ರಿ. ಈಗ ನೋಡ್ರಿ, ಈ ಥರ ನಾ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಬೇಕು. ಕೆಂಪಾಗುತನ ಹುರ್ಕೊಳಮ್ರಿ. ಇದು ಹುರ್ಕೋಬೇಕ್ರಿ. ಸಾಕು ತುಪ್ಪ.
ಏ ಹಾಕ್ಬಿಡಲ್ಲ.
ನೋಡ್ರಿ, ಇದು ಈ ಥರ ಕೆಂಪಾಗುತನ ಇದು ಮಾಡ್ಕೊಳ್ಳೋಣ್ರಿ. ಇದು ಅಂದ್ರೆ ಹಸಿ ವಾಸನೆ ಹೋಗ್ತೈತಲ್ರಿ. ಇದು ಹಸಿ ಇರ್ತೈತಲ್ರಿ ಕ್ಯಾರೆಟ್, ಹಸಿ ವಾಸನೆ ಹೋಗುತನ ಸ್ವಲ್ಪ ಹುರ್ಕೊಂಡ್ರೆ ಸ್ವಲ್ಪ ಚಲೋ ಆಗ್ತೈತ್ರಿ. ಇಲ್ಲ ಹಂಗೆ ಹಸಿ ಹಸಿ ಇರ್ತೈತ್ರಿ. ಸ್ವಲ್ಪ ಈ ತರ ಇದು ಹುರ್ಕೊಂಡ್ ಮಾಡಿದ್ರೆ ಸ್ವಲ್ಪ ಚಲೋ ಆಗ್ತೈತಲ್ರಿ. ನಮ್ಮ ಮಕ್ಕಳಿಗೆ ಕ್ಯಾರೆಟ್ ಹಲ್ವಾ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಅವ್ರ ಸಂಬಂಧ ಅಂತೇಳಿ ನಿನ್ನೆ ಮಾಡಕ್ಕಿದ್ದೆ ರೀ. ನಿನ್ನೆ ನನ್ಗೆ ಆರಾಮ ಇದ್ದಿದ್ದಿಲ್ಲಲ್ಲ, ಸಲೈನ್ ಮತ್ತೆ ಹಾಕಿದ್ರು ಸಲೈನ್ ಅದು ಹಂಗ ಅಂತೇಳಿ ಮಾಡಿದ್ದಿಲ್ರಿ. ಮತ್ತೆ ಇವತ್ತು ಮಾಡೋಣ ಅಂತೇಳಿ ಮತ್ತೆ ಬಂದು ಕೇಳಿದ್ರು, ಮಮ್ಮಿ ಕ್ಯಾರೆಟ್ ಹಲ್ವಾ ಮಾಡಿ ಏನಂತೇಳಿ. ಮಾಡ್ತೀನಿ ನಿಂದ್ರಮ್ಮ ಅಂತೇಳಿ ಮತ್ತೆ ಮಾಡಾಕತ್ತೀನಿ ನೋಡ್ರಿ. ಇದು ಸಾಕು ನೋಡ್ರಿ. ನಾನು ಮೊನ್ನೆ ಬೆಕ್ಕ ಮ್ಯಾಗಿನ ಕೆಳಗೆ ಬೀಳಾಕತ್ತಿತ್ತು ಅಂತೇಳಿ ಹಿಡ್ದೀನಿ ರೀ. ಯಾಕಂದ್ರೆ ಒಳ್ಳೆಯವ್ರ ಕಾಲನೇ ಇಲ್ರಿ ಈಗ. ನೋಡ್ರಿ, ಅದು ಮ್ಯಾಗಿನ ತೆಳಗೆ ಬೀಳಾಕತ್ತೈತೆ. ಅಲ್ಲಿ ನಾನು ಟೆರ್ಕಿಸ್ ಐತ್ರಿ ಅಲ್ಲಿ ಮ್ಯಾಗ, ಅಲ್ಲಿ ನಾವು ಕೂತೀವ್ರಿ, ಅದು ಬೀಳಾಕತ್ತೈತ್ರಿ. ಬೀಳಾಕತ್ತ ನಮ್ಮ ಮಮ್ಮಿ ಏನಾದ್ರು ಮಮ್ಮಿ ಬೆಕ್ಕ ಬೀಳಾಕತ್ತೈತಿ ನೋಡು ಅಂತಂದ್ರಿ. ಹಿಂಗೆ ಮಾಡಿ ಬೆಕ್ಕಿಗೆ ಹಿಡೋದು ನನಗೆ ಚೂರಿ ಹೋಯ್ತು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಕೆಲಸ ಮಾಡಕ್ಕೆ ಇಷ್ಟು ಕಟ್ಟಾಗೈತೆ ನೋಡ್ರಿ.
ಎಷ್ಟು ಕಟ್ ಆಗೈತಿ.
ಏನು ಕೆಲಸ ಮಾಡಕ್ಕೆ ಬರಾಕತ್ತಿಲ್ಲ, ಏನೂ ಇಲ್ಲ. ಭಾಳ ಚುರು ಏನಾರ ಬಿಸಿ ತಣ್ಣೀರು ಕೈ ಹಾಕಿದ್ರೇ ಚುರು ಚುರು ಆಗತ್ತೈತಿ.
ಕಪ್ಚೂರಿ.
ಅದನ್ನು ಇದೇ ಸೀದಾ ಕೈನೇ ರೀ, ಇಷ್ಟು ಬ್ಯಾನ್ ಆಗಕತ್ತೈತಿ ನೋಡ್ರಿ. ನೋಡ್ರಿ, ನಾನು ಈಗ ಗಟ್ಟಿ ಹಾಲು ಅದಾವ್ರಿ, ಗಟ್ಟಿ ಹಾಲು ಹಾಕೋಲ್ಲ ಇದ್ರಾಗ ಈಗೆಲ್ಲ ಇದು ಕೆಂಪಾಗಿ ಹುರ್ಕೊಂಡೆ ರೀ ಇದು. ಈಗ ಇದ್ರೊಳಗೆ ಹಾಲು ಹಾಕಿ ಸ್ವಲ್ಪ ಮೆತ್ತಗಾಗುತನ ಕುದಿಸ್ಬಿಟ್ಟು ಕುದಿಸುಮ್ರಿ ಇದಕ್ಕೆ ರೀ.
ನೋಡಿರಿ ಈಗ ಕುದೀತಾ ಸಣ್ಣಾಗಿ ಇದು ಮೆತ್ತಗಾಗೋ ತನಕ ಕುದಿಸ್ಬೇಕ್ರಿ. ನೋಡಿರಿ ಇಲ್ಲಿ ನಾ ಎಷ್ಟು ಹಾಲು ಹಾಕೀನಿ, ಗಟ್ಟಿ ಗಟ್ಟಿ ಹಾಲು ಹಾಕ್ಬಿಟ್ಟೀನಿ ರೀ. ಯಾಕಂದ್ರೆ ಚಲೋ ಆಗ್ತೈತ್ರಿ, ಟೇಸ್ಟ್ ಬರ್ತೈತಿ. ಕುದಿಯಾಕತ್ತೈತ್ರಿ ಈಗ. ಇನ್ನೂ ಸ್ವಲ್ಪ ಮೆತ್ತಗೆ ಕುದಿ ಮೆತ್ತಗಾಗ್ಬೇಕ್ರಿ, ಅಂದ್ರೆ ಚಲೋ ಆಗ್ತೈತ್ರಿ. ಇದು ಕುದಿ ಮೆತ್ತಗೆ ಕುದಿ ಬಂದಮೇಲೆ ಸಕ್ರೆ, ಗೋಡಂಬಿ ಅದು ಎಲ್ಲ ಹಾಕ್ಬಿಡ್ಬೇಕ್ರಿ. ಘಮ ಘಮ ಅಂತ ವಾಸನೆ ಬರಾಕತ್ತೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಇಡ್ತೀನಿ ನೋಡ್ರಿ ಸಕ್ರೆ, ಮತ್ತು ಮ್ಯಾಗ ಸಕ್ರೆ ಹಾಕ್ತೀನಿ ರೀ. ನಾ ಸ್ವಲ್ಪ ಕುದಿ ಬರಲ್ರಿ, ಮೆತ್ತಗೆ ಕುದಿಲ್ರಿ, ಸಕ್ರೆ ಹಾಕ್ಬಿಡ್ತೀನಿ. ಇಲ್ಲೆಲ್ಲ ನಡ್ಸ್ಯಾರ್ರಿ ಅವರು. ನೋಡ್ರಿ ಈಗ ಅದೆಲ್ಲ ಮೆತ್ತಗಾಗ್ಬಿಟ್ಟೈತ್ರಿ ಕುದ್ದು. ಈಗ ಅದ್ರೊಳಗೆ ಸ್ವಲ್ಪ ಒಂದು ಬೌಲ್ ಸಕ್ರೆ ತೊಗೊಂಡೀನಿ ರೀ ನಾನು. ಸಕ್ರೆ ನಿಮ್ಗೆ ಇಟ್ಟು ತೋರಿಸ್ತಿದ್ದಿಲ್ಲ ರೀ. ಇಡಾಕ ಜಾಗನೇ ಇಲ್ಲ, ಸಣ್ಣದೈತಿ ಕಟ್ಟಿ ಒಂದು. ನೋಡ್ರಿ ಇಲ್ಲಿ ನಾನು ಇಷ್ಟು ಸಕ್ರೆ ತೊಗೊಂಡೀನಿ ರೀ. ಸಕ್ರೆ ಅದ್ರೊಳಗೆ ಹಾಕ್ಬಿಡ್ಬೇಕ್ರಿ ಈಗ. ಬನ್ನಿ ಈಗ ಅದ್ರೊಳಗೆ ಸಕ್ರೆ ಹಾಕೊಂಡ್ಬಿಡಿ. ನೀವು ಎಷ್ಟು ಸ್ವೀಟ್ ತಿಂತೀರಿ ಅಷ್ಟು ಸಕ್ರೆನ ಹಾಕ್ಕೋಬೋದು ರೀ. ನೋಡ್ರಿ ಇಲ್ಲಿ ಸಕ್ರೆ ಈ ಥರ ಹಾಕ್ಕೊಂಡೀನಿ ರೀ. ಮತ್ತು ಸಕ್ರೆ ಸ್ವಲ್ಪ ಕಡಿಮೆ ಇತ್ತಂದ್ರೆ ಮತ್ತೊಂದು ಸ್ವಲ್ಪ ಹಾಕ್ತೀನಿ ರೀ. ನೋಡ್ರಿ ಇಲ್ಲಿ ಈ ಥರ ತಿರುಗಿಸ್ಬಿಟ್ರೆ ಮಸ್ತ್ ಘಮ ಘಮ ಅಂಥೇಳಿ ವಾಸನೆ ಬಂದು ಹುಡುಗರಿಗೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದು ಚಲೋನು ರೀ, ಕ್ಯಾರೆಟ್ ಚಲೋನು ರೀ. ಮತ್ತು ತಿಂದ್ರೆ ತಿನ್ಬೇಕ್ರಿ ಒಂದು ವಾರದಾಗ ಒಂದು ಸರ್ತಿ ಕ್ಯಾರೆಟ್ ಹಲ್ವಾ ಮಾಡಿಕೊಂಡು. ಮತ್ತು ಕ್ಯಾರೆಟರೇ ದಿನಾ ತಿನ್ಬೇಕು ಬಿಡ್ರಿ, ಊಟದ ಜೊತೆ ಕ್ಯಾರೆಟ್ ಇರ್ಬೇಕು ರೀ. ಸೌತೆಕಾಯಿ, ಕ್ಯಾರೆಟ್ ಇವೆಲ್ಲ ಇರ್ಬೇಕು ರೀ. ನೋಡ್ರಿ ಇಲ್ಲಿ ಯಾವ ಥರ ಕಾಣ್ಸಾಕತ್ತೈತೆ ಅಂಥೇಳಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ್, ದಯವಿಟ್ಟು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್, ಕಮೆಂಟ್ ಮಾಡಿ. ನೋಡಿರಿ ಮತ್ತಿದು ಬಿಳಿನೇ ಐತ್ರಿ, ಮತ್ತೆ ಯಾಕಂತ ಹೇಳಿ ನೋಡಿರಿ. ಸ್ವಲ್ಪ ಇನ್ನೂ ಸ್ವಲ್ಪ ಸಕ್ಕರೆ ಸ್ವಲ್ಪ ಇದು ಆಗ್ಬೇಕಲ್ರಿ, ಮೆತ್ತಗಾಗಿತ್ರಿ ಕ್ಯಾರೆಟ್ ಹಲ್ವಾ ರೀ. ನೋಡಿರಿ ಇಲ್ಲಿ
ಒಂದು ಕಮೆಂಟ್ ಮಾಡಿರಿ ಹೆಂಗಾಗ್ಯದ.
ಕಮೆಂಟ್ ಮಾಡ್ತಾರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಒಳ್ಳೆಯವ್ರು ಅದಾರ, ಹೌದಿಲ್ರಿ ಫ್ರೆಂಡ್ಸ್? ಒಳ್ಳೆ ಒಳ್ಳೆ ಕಮೆಂಟೇ ಮಾಡ್ತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಸಪೋರ್ಟ್ ಮಾಡಿರಿ ಹೀಗೆ. ಇನ್ನೂ ಸ್ವಲ್ಪ ಕುದಿಲ್ರಿ, ಆಮೇಲೆ ಮ್ಯಾಗ ಹಾಕೊಂಡ್ಬಿಡಮ್ರಿ.
ನೋಡ್ರಿ ಹ್ಯಾಂಗೆ ಕುದಿ ಬರ್ತಾ ಇದೆ. ನಮ್ಮ ಅಮ್ಮಗ ಮತ್ತು ಆಲಿಯಾಗ್ರಿ ಖುಷಿಗೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಇದು ಕ್ಯಾರೆಟ್ ಹಲ್ವಾ. ಮತ್ತು ನಾನು ರೀ, ಅವ್ರ ಕೂಡ ನಾನು ರೀ. ಚಲೋ ಆಗ್ತೈತ್ರಿ, ಭಾಳ ಟೇಸ್ಟ್ ಆಗ್ತೈತ್ರಿ ಕ್ಯಾರೆಟ್ ಹಲ್ವಾ. ಬಂದೇ ಬಿಟ್ಲು ನೋಡ್ರಿ ಆಲಿಯಾ ಅಂತ ನನ್ನ ಆಲಿಯಾ ನಾಚ್ಕೊತಾಳ ನೋಡ್ರಿ. ನೋಡ್ರಿ ಈಗ ಅದು ರೆಡಿ ಆಗಾಕತ್ತೈತ್ರಿ. ಅದ್ರೊಳಗೆ ಇದನ್ನು ಫ್ರೈ ಮಾಡ್ಬೇಕಿತ್ರಿ, ನಾನು ಮಾಡಿಲ್ರಿ. ಒಮ್ಮೊಮ್ಮೆ ಹಾಗೆ ಹಾಕೊಂಡ್ರೆ ಬರ್ತೈತ್ರಿ, ಹಾಗೆ ಹಾಕೊಳ್ಳೋದ್ರಿ. ಸುಮ್ಮ ಸಿಂಪಲಾಗಿ ನೋಡ್ರಿ ಮಾಡೋದ್ರಿ. ಈಗ ಅದ್ರ ಸ್ವಲ್ಪ ಇನ್ನೂ ಸ್ವಲ್ಪ ತುಪ್ಪ ಹಾಕೊಂಡು ಬಿಡಮ್ರಿ. ನೋಡ್ರಿ ಇಲ್ಲಿ ಇದು ಸ್ವಲ್ಪ ತುಪ್ಪ ಹಾಕೊಂಡು ಬಿಡಮ್ರಿ, ಮಸ್ತ್ ಆಗ್ತೈತ್ರಿ. ಈಗ ಬರೀ ತುಪ್ಪ ತೆಗೆದಿಟ್ಬಿಡೋಣ. ಈಗ ಸ್ವಲ್ಪ ತಿರುವಾಡೋಮ್ರಿ ಇದ್ರೊಳಗೆ. ನೋಡ್ರಿ ಇಲ್ಲಿ ಹತ್ತಿ ಅಂತ ಹತ್ತಿ ಅಂದ್ರೆ ಹಳ್ಳಿ ಇರ್ತೈತಲ್ರಿ ಮೃದುವಾಗಿ, ಆ ಥರ ಆಗಿತ್ತು ನೋಡ್ರಿ ಕ್ಯಾರೆಟ್ ಹಲ್ವಾ. ಅಷ್ಟು ಸ್ಮೂತ್ ಆಗಿತ್ತು ರೀ. ನಾನು ಟೇಸ್ಟ್ ಮಾಡಿ ನೋಡಿದೆ ರೀ ಈಗ, ಮಸ್ತ್ ಆಗಿತ್ತು ನೋಡ್ರಿ ಫ್ರೆಂಡ್ಸ. ನೀವು ಒಮ್ಮೆ ಟ್ರೈ ಮಾಡಿ. ಟ್ರೈ ನೀವು ಮಾಡ್ತಿರ್ಬೇಕ್ರಿ. ಸುಮ್ಮ ಒಂದೊಂದು ಥರ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ರಿ, ಅದಕ್ಕೆ ನಾನು ಈ ಥರ ಮಾಡ್ತೀನಿ ರೀ. ನೀವು ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆಲ್ಲ ಕೊಟ್ಬಿಡಿ. ಭಾಳ ಇಷ್ಟಪಟ್ಟು ಫಸ್ಟು ತಿಂತಾರೆ ನೋಡ್ರಿ. ನೋಡ್ರಿ ಇಲ್ಲಿ ಎಷ್ಟು ಮೆತ್ತಗಾಗಕತ್ತೈತಿ. ನಾ ಹೆಂಗೆ ಹೆಂಗೆ ಇದು ಮಾಡ್ತೀನಲ್ರಿ, ಹಂಗಂಗೆ ಅಷ್ಟು ಮೆತ್ತಗಾಗಕತ್ತೈತಿ ನೋಡ್ರಿ. ಇಲ್ಲಿ ಯಾವ ಥರ ಕುದೀತಾ ಇದೆ ಅಂಥೇಳಿ ಮಸ್ತ್ ಆಗೈತ್ರಿ ಕ್ಯಾರೆಟ್ ಹಲ್ವಾ ರೀ. ಭಾಳ ಸ್ಮೂತ್ ಬಂದೈತೆ ನೋಡ್ರಿ. ನೋಡ್ರಿ ಇಲ್ಲಿ ಯಾವ ಥರ ಕಾಣಿಸಾಕತ್ತೈತೆ ಅಂಥೇಳಿ ಮಸ್ತ್ ಆಗೈತೆ ನೋಡ್ರಿ. ಈಗ ಬಂದ್ ಮಾಡಿ ಒಂದು 2 ನಿಮಿಷ ಆಗಿತ್ತು ರೀ. ಮುಚ್ಚಳ ಮುಚ್ಚಿ ಇಟ್ಟಿದ್ದೆ ರೀ ಇದು ಮುಚ್ಕೆಸಿಂದ. ನೋಡ್ರಿ ಇಲ್ಲಿ ಯಾವ ಥರ ಆಗಿತ್ತು ಅಂಥೇಳಿ. ಈಗ ಎಲ್ಲರಿಗೆ ಕೊಟ್ಬಿಡ್ತೀನಿ ರೀ. ಬರ್ರಿ ಸರ್ವ್ ಮಾಡ್ತೀನಿ ರೀ ಕಾಪ್ನಾಗ ರೀ. ನೋಡ್ರಿ ಇಲ್ಲಿ ಯಾವ ಥರ ಬಂದೈತೆ ಅಂಥೇಳಿ ಕ್ಯಾರೆಟ್ ಹಲ್ವಾ ಭಾಳ ಸ್ಮೂತ್ ಆಗಿತ್ತು ನೋಡ್ರಿ. ಇಷ್ಟು ಸ್ಮೂತ್ ಆಗಿತ್ತು ರೀ, ಮಸ್ತ್ ಸ್ಮೂತ್ ಆಗಿತ್ತು. ತಿನ್ನಾಕೂ ಹಂಗೆ ಟೇಸ್ಟ್ ಐತ್ರಿ, ಮಸ್ತ್ ಬಂದೈತೆ ನೋಡ್ರಿ. ನೋಡ್ರಿ ನಾ ಯಾವ ಥರ ಮಾಡೀನಿ ಅಂಥೇಳಿ ನೀವು ಅದೇ ಥರ ಮಾಡಿ. ಸ್ಕಿಪ್ ನೀವು ಇದೇ ವಿಧಾನದಲ್ಲಿ ಮಾಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಾರ್ದೆ ನೋಡಿ, ನಿಮಗೂ ಅರ್ಥ ಆಗುತ್ತೆ ಯಾವ ಥರ ಮಾಡಿದ್ದಾರೆ ಅಂಥೇಳಿ. ಪ್ಲೀಸ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
ಬನ್ನಿ ಫ್ರೆಂಡ್ಸ, ಎಲ್ರಿಗೆ ಕೊಟ್ಬಿಡ್ತೀನಿ ಮಕ್ಕಳಿಗದು. ನಾನು ಈಗ 5 ಜನ ಕೂತಾರೆ ಹೊರಗೆ, 5 ಜನಕ್ಕೆ ರೆಡಿ ಮಾಡೀನಿ ರೀ. ಇಲ್ಲಿ ಕೊಪ್ಪದಾಗ ಹಾಕಿ ಅವ್ರಿಗೆ ಕೊಟ್ಬಿಡ್ತೀನಿ ರೀ. ನೋಡ್ರಿ ಇಲ್ಲಿ 5 ಜನ ಕೂತಾರೆ, ಅವ್ರಿಗೆ ಕೊಟ್ಬಿಡಮ್ರಿ. ನೋಡ್ರಿ ಇಲ್ಲಿ ಈಗ ಕೂತಾರ ನೋಡ್ರಿ ಅವ್ರಿಗೆ.
ಸೂಪರ್ ಆಗೈತೆ ಮಮ್ಮಿ, ಸೂಪರ್ ಸೂಪರ್ ಸೂಪರ್.
ಹೆಂಗಾಗೈತಿ? ಸೂಪರ್. ಹೆಂಗಾಗೈತಿ ಅಮ್ಮು?
ಬರ್ರಿ ಫ್ರೆಂಡ್ಸ್, ತಗೋರಿ ನೀವು.
ಇಲ್ಲಿ ಅಕ್ಕನ ಮಗ ಕೂತ ನೋಡ್ರಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಮಸ್ತ್ ಐತ್ ಮಮ್ಮಿ.
ಹೆಂಗಾಗೈತಿ ಸೋಯಬ? ನೋಡ್ರಿ ಫ್ರೆಂಡ್ಸ, ಈಗ ಎಲ್ಲರೂ ಮನ್ಕೊಂಡಾರಿ, ನಾನು ಮನ್ಕೋತೀನಿ ರೀ. ಊಟ ಅದು ಎಲ್ಲ ಆಗೈತ್ರಿ ನಮ್ಮದು. ಮತ್ತು ಕ್ಯಾರೆಟ್ ಹಲ್ವಾ ರೀ ಭಾಳ ಸೂಪರ್ ಮಸ್ತ್ ಆಗೈತ್ರಿ ಗಾಜ್ರಿ ಹಲ್ವಾ ರೀ. ಎಲ್ಲರೂ ತಿಂದಾರಿ. ಈಗ ತಿಂದ್ಕೇಶಿಂದ ಎಲ್ಲರೂ ಈಗ ಮನ್ಕೊಂಡಾರಿ. ನಾನು ಖುಷಿ ಅಷ್ಟೇ ಎಚ್ಚರಿದ್ದೇವ್ರಿ ಈಗ. ಈ ವಿಡಿಯೋ ನಮ್ಗೆ ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ, ಸ್ಕಿಪ್ ಮಾಡಲಾರ್ದೆ ನೋಡಿ. ಹಾಗೆ ನಿಮ್ಮ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಕಮೆಂಟ್ ಎಲ್ಲ ಮಾಡಿರಿ ಫ್ರೆಂಡ್ಸ, ಮತ್ತು ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ, ಮತ್ತು ಮುಂದಿನ ಬ್ಲಾಗ್ನಾಗ ಮತ್ತೆ ಸಿಗೋಣ. Bye, take care, good night, bye.